ಹಸೆಮಣೆ ಭಾಗ ನಾಲ್ಕು. ಹಿಂದಿನ ಭಾಗಗಳನ್ನು ಯಾರು ನೋಡಿಲ್ಲ, ದಯವಿಟ್ಟು ನೋಡ್ಕೊಂಡು ಬನ್ನಿ. ನಿಗ್ರಹಿಸಿದ ಕಣ್ಣೀರಿನ ಭಾರಕ್ಕೆ ಉಸಿರು ಕಟ್ಟಿದಂತಾಗಿ ಗಾಳಿಯು ಭಾರವಾಗ್ತಿತ್ತು. ಅನನ್ಯ ಚಿಕ್ಕಂದಿನಿಂದಲೂ ಸ್ವಲ್ಪ ಹಠಮಾರಿ. ಅವಳ ಮುಂದೆ ಧ್ವನಿ ಎತ್ತಲು ಯಾರೂ ಸಾಹಸ ಮಾಡ್ತಾ ಇರಲಿಲ್ಲ. ತಾಯಿ ತೀರಿಕೊಂಡ ನಂತರ ತಂದೆಯ ಅತಿಯಾದ ವಾತ್ಸಲ್ಯದಲ್ಲೇ ಬೆಳೆಸಿದ್ಲು. ಮೂಲತಃ ಅವಳು ತುಂಬ ಶಾಂತ ಮತ್ತು ಮೃದು ಸ್ವಭಾವದ ಹುಡುಗಿ. ಅದಕ್ಕಾಗಿ ಇಷ್ಟು ದಿನ ಎಲ್ಲ ನೋವನ್ನು ತನ್ನೊಳಗೆ ಇಟ್ಕೊಂಡಿದ್ಲು. ನನಗೆ ಇನ್ನು ಮುಂದೆ ಸಾಧ್ಯ ಇಲ್ಲ, ಇಲ್ಲಿರಲು ಸಾಧ್ಯವೇ ಇಲ್ಲ, ನಾನು ಹೋಗ್ತಿದ್ದೇನೆ ಎಂದು ಅಂದುಕೊಂಡವಳು ಆರ್ಯನ್ಗೆ ಫೋನ್ನಲ್ಲಿ ಕಡಾಖಂಡಿತವಾಗಿ ಹೇಳಿದ್ಲು. ನಿನ್ನೆ ನೀವು ವರ್ತಿಸಿದ ರೀತಿ ನನಗೆ ಮರೆಯೋಕೆ ಸಾಧ್ಯವೇ ಇಲ್ಲ ಸಾಧ್ಯವೇ ಇಲ್ಲ. ಮುಂದೆ ಏನು ಮಾಡಬೇಕೆಂದು ನಿರ್ಧರಿಸಿ ನಿಮಗೆ ತಿಳಿಸುತ್ತೇನೆ. ಆದರೆ ಸದ್ಯಕ್ಕಂತೂ ನಾನು ನಿಮ್ಮ ಜೊತೆ ಇರುವುದಿಲ್ಲ. ಅಂದಹಾಗೆ ಅಪ್ಪನಿಗೆ ಮತ್ತೆ ಕರೆ ಮಾಡಬೇಡಿ, ಅವರಿಗೆ ಅನುಮಾನ ಬರಬಹುದು. ಇನ್ನು ಮುಂದೆ ನನ್ನ ಬಗ್ಗೆ ಚಿಂತಿಸುವ ಅಗತ್ಯ ನಿಮಗಿಲ್ಲ. ಆರ್ಯನ್ ಫೋನ್ ಕಿವಿಯ ಮೇಲೆ ಇಟ್ಟುಕೊಂಡೇ ಮೌನವಾಗಿ ಕುಳಿತಿದ್ದ. ಅನನ್ಯ ಅದಾಗಲೇ ಕರೆ ಕಟ್ ಮಾಡಿದ್ಲು. ಅವನಿಗೆ ಏನು ಮಾಡಬೇಕೆಂದು ತೋಚದೆ ಶೂನ್ಯಭಾವ ಆವರಿಸಿತು. ಏನೋ ಕಳೆದುಕೊಂಡಂತೆ ಭಾಸವಾಯಿತು. ಅವನು ಸದ್ದಿಲ್ಲದೆ ಹಾಸಿಗೆಯ ಮೇಲೆ ಮಲಗಿದ್ದನು. ತಲೆ ಭಾರವಾಗಿ ನೋಯ್ತಾ ಇತ್ತು. ಸರಿ, ಅವಳ ಬಗ್ಗೆ ಯೋಚಿಸುವುದು ಬೇಡ, ಅವಳಿಗೆ ಇಷ್ಟವಿಲ್ಲದ ಮೇಲೆ ನಾನು ಬಲವಂತ ಮಾಡಲಾರೆ ಎಂದು ಮನಸ್ಸಿಗೆ ಸಮಜಾಯಿಷಿಯನ್ನು ನೀಡಿದ್ರು. ಯಾವುದೋ ಒಂದು ಕೊರಗು ಅವನನ್ನು ಪದೇ ಪದೇ ಕಾಡ್ತಾನೆ ಇತ್ತು. ಮರುದಿನ ಬೆಳಗ್ಗೆ ಆರ್ಯನ್ ಬೆಳ್ಳಂಬೆಳಗ್ಗೆನೇ ಸಿದ್ಧನಾಗಿ ಕಾಲೇಜಿಗೆ ಹೊರಟನು. ಹೋಗುವ ಮುನ್ನ ಅನನ್ಯಾಳ ತಂದೆ ಸೋಮಶೇಖರ್ ಅವರಿಗೆ ಏನಾದರೂ ಬೇಕಿದ್ರೆ ತಿಳಿಸಿ, ಬರುವಾಗ ತರ್ತೇನೆ ಅಂತ ಹೇಳಿ ಸಂದೇಶವನ್ನು ಕಳಿಸಿದ್ದನು. ಸೋಮಶೇಖರ್ ಅವರು ಏನೂ ಬೇಡಪ್ಪ ಅಂತ ಹೇಳಿ ಉತ್ತರಿಸಿದರು. ತನ್ನ ಅಳಿಯನ ಈ ಜವಾಬ್ದಾರಿಯುತವಾದ ನಡವಳಿಕೆಯನ್ನು ಕಂಡು ಅವರಿಗೆ ಬಹಳ ಅಂದರೆ ಬಹಳ ಸಂತೋಷವಾಗುತ್ತದೆ. ಮನೆಯಿಂದ ಹೊರಬರುವಾಗ ಅನನ್ಯ ಕೋಣೆಯನ್ನು ದಾಟಬೇಕಾಯಿತು. ನಿನ್ನೆ ಬಾಗಿಲು ತೆರೆದಿತ್ತು, ಇಂದು ಸಾವಿತ್ರಮ್ಮ ಬಾಗಿಲು ಮುಚ್ಚಿರಬೇಕೆಂದು ಅವನು ಭಾವಿಸಿದ್ದನು. ಆ ಮುಚ್ಚಿದ ಬಾಗಿಲ ಮುಂದೆ ಕೆಲವು ಕ್ಷಣಗಳ ಕಾಲ ನಿಂತ ಆರ್ಯನ್ ನಂತರ ಭಾರವಾದ ಮನಸ್ಸಿನಿಂದ ಕೆಳಗೆ ಬರ್ತಾನೆ. ಸಾವಿತ್ರಮ್ಮ ತಿಂಡಿ ತಯಾರಿಸ್ತಾ ಇದ್ರು. ಇಗೋ ಆರ್ಯನ್, ತಿಂಡಿ ಆಯಿತು, ತಿಂಡಿ ತಿನ್ನು ಬಾ, ನಾನು ಅನನ್ಯಾಳ ಕೆಲವು ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ಅವಳ ಮನೆಗೆ ಹೋಗ್ತೇನೆ ಅಂತ ಅಂದರು. ದಿನವಿಡೀ ತರಗತಿಗಳು ನಡೆದರೂ ಕೂಡ ಆರ್ಯನ್ಗೆ ಕೆಲಸದ ಮೇಲೆ ಗಮನ ಹರಿಸೋಕೆ ಸಾಧ್ಯವೇ ಆಗಲಿಲ್ಲ. ದಿನಕ್ಕೊಮ್ಮೆ ಅನನ್ಯಾಳ ಆರೋಗ್ಯದ ಬಗ್ಗೆ ವಿಚಾರಿಸಲು ಮೆಸೇಜ್ ಮಾಡಬೇಕು ಎಂದುಕೊಂಡವನು ನಂತರ ಸುಮ್ಮನೆ ಆಗ್ಬಿಡ್ತಾನೆ. ಕಾಲೇಜು ಬಿಡುವ ವೇಳೆಗೆ ಸ್ಟಾಫ್ ರೂಮ್ನಿಂದ ಹೊರಬರುವಾಗ ಅನುಜ್ ಸರ್ ಎದುರಾಗ್ತಾರೆ. ಅವಸರದಲ್ಲಿದ್ದ ಅನುಜ್ ರವರಿಗೆ ಆರ್ಯನ್ ಡಿಕ್ಕಿ ಹೊಡೆಯುವಂತಾದನು. ಸಾರಿ ಸಾರಿ ಸರ್, ಗಮನಿಸಲಿಲ್ಲ ಎಂದ ಆರ್ಯನ್. ಅನುಜ್ ಸರ್ ನಗುತ್ತಾ, ಪರವಾಗಿಲ್ಲ ಆರ್ಯನ್, ನೀವೇಕೆ ಇಷ್ಟೊಂದು ಅವಸರದಲ್ಲಿದ್ದೀರಿ? ಏನಾದರೂ ಸಮಸ್ಯೆಯೇ? ಎಲ್ಲವೂ ಸರಿಯಾಗಿದೆಯೇ ತಾನೇ ಎಂದು ವಿಚಾರಿಸಿದರು.
ಆರ್ಯನ್ ಸೌಜನ್ಯಕ್ಕೋಸ್ಕರ ಆದರೂ ಹೌದು ಸರ್ ಅಂದರು. ಆ ವ್ಯಕ್ತಿಯನ್ನು ಕಂಡರೆ ಅವನಿಗೆ ಯಾಕೋ ಸಮಾಧಾನವೇ ಇರಲಿಲ್ಲ. ಅನುಜ್ ಸರ್ ಮಾತು ಮುಂದುವರಿಸಿದರು. ಆರ್ಯನ್ ಬಾಬು, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಅನನ್ಯಗೆ ಅಪಘಾತವಾಗಿದೆ ಎಂದು ತಿಳಿಯಿತು. ಸೊ ಹಾಗಾಗಿ ಅವಳ ಸ್ನೇಹಿತೆ ಮಿತಾ ಬಂದು ನನಗೆ ಎಲ್ಲ ವಿಚಾರವನ್ನು ಹೇಳಿದ್ಲು. ನಾನು ಅವಳನ್ನು ನೋಡಲು ಹೋಗ್ತಿದ್ದೇನೆ, ಅದಕ್ಕೆ ಸ್ವಲ್ಪ ಅವಸರ ಅವಸರ ಆಗ್ತದೆ ಅಷ್ಟೆ. ನಿಮಗೆ ಆ ಹುಡುಗಿ ನೆನಪಿರಬೇಕಲ್ಲವೇ? ಅನನ್ಯ ಬಗ್ಗೆ ಹೇಳಿ ಹೇಳ್ತಿದ್ದೀರಾ ಸರ್? ಆರ್ಯನ ಧ್ವನಿಯಲ್ಲಿ ಅನುಮಾನವಿತ್ತು. ಹೌದೌದೌದು, ಅವಳೇ. ನಿನ್ನೆ ಅಪಘಾತವಾಗಿದೆಯಂತೆ. ನಾನು ಹಿಂತಿರುಗುವಾಗ ಅವಳ ಮನೆಯ ದಾರಿಯಲ್ಲೇ ಹೋಗ್ತಿರ್ತೀನಿ. ಹಾಗಾಗಿ ಅವಳ ತಂದೆಯ ಜೊತೆ ಕೆಲವು ಬಾರಿ ಮಾತಾಡಿದ್ದು ಉಂಟು. ಅವರ ತಂದೆ ನನಗೆ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಪರಿಚಯ ಇದ್ದಾರೆ. ಹಾಗಾಗಿ ಹೋಗಿ ಸ್ವಲ್ಪ ವಿಚಾರಿಸ್ಕೊಂಡು ಹುಡುಗಿ ಹೇಗಿದ್ದಾಳೆ ಅಂತ ನೋಡಿ ಬರ್ತೇನೆ. ಮಿತಾ ಕೂಡ ಬರ್ತಿದ್ದಾಳೆ ಅಂದರು ಅನುಜ್. ಆರ್ಯನ ಕೋಪ ಈಗ ನೆತ್ತಿಗೇರಿತ್ತು. ಅಯ್ಯೋ, ಈ ಮನುಷ್ಯ ಎಲ್ಲೆಡೆ ಇರಬೇಕೆ? ನಾನೇ ಹೋಗಿ ಅವಳನ್ನು ಭೇಟಿಯಾಗಬೇಕು ಅಂತ ಅಂದ್ಕೊಂಡ್ರೆ ಈಗ ಇವನು ಹೋಗ್ತಿದ್ದಾನೆಯೇ? ಈಗ ನಾನು ಹೋಗಲು ಸಾಧ್ಯವಿಲ್ಲ ಎಂದು ಮನಸ್ಸಿನಲ್ಲೇ ಗೊಣಕೊಂಡನು. ಹೊರಗಡೆ ಮಾತ್ರ ಏನೂ ಹೇಳಲಾರದೆ ಸಂಯಮದಿಂದ ಖಂಡಿತ ಸರ್, ಹೋಗಿ ಬನ್ನಿ, ಒಳ್ಳೆಯದಾಗಲಿ ಅಂತ ಹೇಳಿ ಅಲ್ಲಿಂದ ಹೊರಬಂದ. ಈಗ ನಾವು ಎಲ್ಲಿಗೆ ಹೋಗಲಿ? ಮನೆಗೆ ಹೋಗ್ಲಾ? ಸಾವಿತ್ರಮ್ಮ ಅವ್ರಿಗೆ ಫೋನ್ ಮಾಡಿ ಇವರು ಹೋದ ನಂತರ ತಿಳಿಸಲು ಹೇಳ್ತೇನೆ ಅಂತ ಹೇಳಿ ನಿರ್ಧರಿಸಿದನು. ಆರ್ಯನ್ಗೆ ತನ್ನ ಅಸಮಾಧಾನದ ಕಾರಣವೇ ತಿಳಿಯುತ್ತಾ ಇರಲಿಲ್ಲ. ಯಾಕೆ ಯಾರೇ ಹೋದರೂ ಕೂಡ ಅವನಿಗೆ ಇಷ್ಟ ಆಗ್ತಾ ಇಲ್ಲ. ಅವನು ಸಾಮಾನ್ಯವಾಗಿ ಗಂಭೀರ ಸ್ವಭಾವದವನು. ಬಾಲ್ಯದಿಂದಲೂ ಅವನಿಗೆ ಹೆಚ್ಚು ಸ್ನೇಹಿತರಂತ ಏನಿಲ್ಲ. ಇದ್ದ ಕೆಲವರು ವಿದೇಶದಲ್ಲಿದ್ದರು. ಆದ್ದರಿಂದ ತನ್ನ ಮನದ ಗೊಂದಲವನ್ನು ಹಂಚಿಕೊಳ್ಳಲು ಯಾರೂ ಇರಲಿಲ್ಲ. ಒಂದು ಅಪಘಾತ ತನ್ನಲ್ಲಿ ಇಷ್ಟೊಂದು ಭಾವನೆಗಳನ್ನು ಕೆರಳಿಸ್ತದೆ ಅಂತ ಹೇಳಿ ಅವನು ಊಹಿಸಿರಲಿಲ್ಲ. ನಾನು ಅವಳ ಜೊತೆ ಕೆಟ್ಟದಾಗಿ ವರ್ತಿಸಿದ್ದೆ, ಅನನ್ಯ ನನ್ನ ಜವಾಬ್ದಾರಿ, ಅದಕ್ಕೆ ನನಗೆ ಬೇಸರವಾಗ್ತಿದೆ ಅಷ್ಟೇ ಅಂತ ತನಗೆ ತಾನು ಸುಳ್ಳನ್ನು ಹೇಳ್ಕೊಳ್ತಾ ಇದ್ದಾನೆ. ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಸಾವಿತ್ರಮ್ಮ ಕರೆ ಮಾಡ್ತಾರೆ. ಆರ್ಯನ್ ಬರುವಾಗ ನನ್ನನ್ನು ಕರೆದುಕೊಂಡು ಹೋಗು ಅಂತ ಹೇಳ್ತಾರೆ. ಸರಿ ಅತ್ತೆ, ಅತ್ತಿಗಳು ಹೊರಟು ಹೋದರೆ ಎಂದು ಕೇಳಿದನು ಆರ್ಯನ್. ಇಲ್ಲಪ್ಪ, ಅವರು ಇಲ್ಲೇ ಇದ್ದಾರೆ, ಊಟ ಮಾಡಿಯೇ ಹೋಗ್ತಾರೆ. ಅನನ್ಯ ಅವರಿಗೆ ಊಟ ಆರ್ಡರ್ ಮಾಡಲು ಹೇಳಿದ್ಲು. ಸೊ ಹಾಗಾಗಿ ಅನುಜ್ ಸರ್ ಬಂದಿದ್ದಾರಲ್ಲ, ಹಾಗಾಗಿ ಅವಳೇ ಎಲ್ಲವನ್ನ ಒತ್ತಾಯಿಸಿ ಮಾಡಿಸ್ತಾ ಇದ್ದಾಳೆ. ನಾನು ಅಡುಗೆ ಎಲ್ಲ ಮಾಡಿದ್ದೇನೆ, ನೀನು ಬಂದಾಗ ಹೊರಡೋಣ ಅಂದರು ಸಾವಿತ್ರಮ್ಮ. ಆರ್ಯನ್ ಸಿಟ್ಟಿನಿಂದ ಗೊಣಗ್ತಾ ಇದ್ದಾನೆ. ನನ್ನ ಸಂದೇಶಕ್ಕೆ ಒಂದು ಕರೆಗೆ ಉತ್ತರಿಸೋಕೆ ಈಕೆಗೆ ಸಮಯ ಇಲ್ಲ, ಆದರೆ ಸರ್ ಅವರಿಗೆ ಮಾತ್ರ ಭರ್ಜರಿ ಆತಿಥ್ಯ ಭೋಜನ ಮಾತ್ರ ನಡೀತಾ ಇದೆಯಾ? ಸಾವಿತ್ರಮ್ಮ ಏನು ಹೇಳಿದೆ ಆರ್ಯನ್ ಅಂತ ಕೇಳಿದಾಗ, ಅದು ಏನೂ ಇಲ್ಲ ಏನೂ ಇಲ್ಲ ಅತ್ತೆ, ನಾನು ಬಂದ ಮೇಲೆ ಫೋನ್ ಮಾಡ್ತೇನೆ, ನಾನೀಗ ಒಳಗೆ ಬರೋದಿಲ್ಲ ಎಂದು ಫೋನ್ ಕಟ್ ಮಾಡ್ತಾನೆ. ಅವನು ಅನನ್ಯಾಳ ಮನೆಯ ಓಣಿಯನ್ನು ತಲುಪಿದಾಗ ಎಂಟೂವರೆ ಗಂಟೆ ಆಗಿತ್ತು. ಮನೆಯಿಂದ ಸ್ವಲ್ಪ ದೂರದ ಕಾರ್ನಲ್ಲೇ ಕುಳಿತು ಸಾವಿತ್ರಮ್ಮನಿಗೆ ಕರೆ ಮಾಡ್ತಾನೆ.
ಈ ಅಡಗಿಸಿಡುವ ಆಟ ನನಗೆ ಇಷ್ಟವಾಗೋದೇ ಇಲ್ಲ. ಮದುವೆಯ ನಂತರವೂ ಇದೆಲ್ಲ ಯಾಕೆ ಮರೆಮಾಚಬೇಕು? ಕಾನೇ ಕಾಲೇಜಿನಲ್ಲೆಲ್ಲ ಗೊತ್ತಾಗ್ಬಿಟ್ರೆ ಕಿರಿಕಿರಿ ಏನಾಗುತ್ತದೆ ಎಂದು ಕಿರಿಕಿರಿ ಮಾಡಿಕೊಂಡ. ಅಷ್ಟರಲ್ಲೇ ಮನೆಯ ಗೇಟ್ ತೆರೆಯಿತು. ಅನನ್ಯ ಮತ್ತು ಅನುಜ್ ಗೇಟ್ ಮುಂದೆ ನಿಂತು ನಗುತ್ತಾ ಮಾತಾಡ್ತಾ ಇದ್ರು. ಪಕ್ಕದಲ್ಲೇ ಮಿತಾ ಇದ್ಲು. ಅವಳ ನಗು ಕಂಡ ಆರ್ಯನ್ನ ಎದೆಗೆ ಚುಚ್ಚಿದಂತಾಗಿತ್ತು. ಅವಳು ನನ್ನ ಮುಂದೆ ಎಂದೂ ಹೀಗೆ ನಗುವುದಿಲ್ಲ, ಈಗ ಮಾತ್ರ ಎಷ್ಟು ಖುಷಿಯಾಗಿದ್ದಾಳೆ ಎಂದು ಅಸೂಯೆಯಿಂದ ಕುದಿಯಲು ಆರಂಭಿಸ್ತಾನೆ. ಅನನ್ಯ ಮತ್ತು ಅನುಜ್ ಜೋಡಿ ಸುಂದರವಾಗಿ ಕಾಣ್ತಿದ್ದೆ ಕಾಣುತ್ತಿದ್ದಾರೆ ಎಂದು ಅವನಿಗೆ ಕೆಲವು ಬಾರಿ ಅನ್ನಿಸ್ತಾ ಇತ್ತು. ಅನನ್ಯ ಅನುಜ್ ಸರ್ನನ್ನು ಇಷ್ಟಪಡ್ತಾಳಾ? ಒಂದು ವೇಳೆ ನಾವು ವಿಚ್ಛೇದನ ಪಡೆದುಕೊಂಡ್ರೆ ಅವಳು ಬಹುಶಃ ಪುನರ್ವಿವಾಹವಾಗಿ ಇವರನ್ನೇ ಆರಿಸ್ಕೊಳ್ತಾಳಾ? ನನ್ನಲ್ಲಿ ಇಲ್ಲದಿರುವುದು ಈ ಅನುಜ್ ಬಳಿ ಏನಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಎಂದು ಅವನ ತಲೆಯಲ್ಲಿ ಪ್ರಶ್ನೆಗಳ ಸರಣಿಯೇ ಶುರುವಾಗತ್ತೆ. ಆರ್ಯನ್ ಎಷ್ಟು ಹೊತ್ತು ಹಾಗೆ ನೋಡ್ತಿದ್ದನೆಂದು ಅವನಿಗೆ ಅರಿವೇ ಇರಲಿಲ್ಲ. ಕಾರಿನ ಗಾಜಿನ ಮೇಲೆ ಯಾರೋ ತಟ್ಟಿದರು ತಟ್ಟಿದಾಗ ಬೆಚ್ಚಿಬಿದ್ದನು. ನೋಡಿದರೆ ಸೋಮಶೇಖರ್ ಅವರು ನಿಂತಿದ್ರು. ಆರ್ಯನ್ ಗಾಜು ಕೆಳಗಿಳಿಸಿದನು. ಬಾರಪ್ಪ ಆರ್ಯನ್, ಒಳಗೆ ಬಾ, ಕಾರ್ನಲ್ಲಿ ಯಾಕೆ ಕುಳಿತಿದೀಯಾ, ಊಟ ಸಿದ್ಧವಾಗಿದೆಯೇ, ಇಲ್ಲೇ ಉಣ್ಬಾರ್ದೆ ಅಂತ ಹೇಳಿ ಸೋಮಶೇಖರು. ಎಷ್ಟೇ ಆದರೂ ಮಾವನಲ್ವೇ, ಹಾಗಾಗಿ ತನ್ನ ಪ್ರೀತಿಯ ಈಗ ತಾನೇ ಮದುವೆಯಾಗಿರೋ ಹೊಸ ಅಳಿಯ. ಇಲ್ಲ ಇಲ್ಲ ಅಂಕಲ್, ಪರವಾಗಿಲ್ಲ, ನನ್ನ ಅತ್ತೆಯನ್ನು ಕರೆದುಕೊಂಡು ಹೋಗಲು ಬಂದೆ ಅಷ್ಟೇ. ಮೀನ್ಸ್ ಲೀಲಾ ಕೂಡ ಮನೆಯಲ್ಲೇ ಒಬ್ಬಳೇ ಇದ್ದಾಳೆ. ಅವನು ಪ್ರೀತಿಯಿಂದ ಮಿಠಾಯಿ ಅಂತ ಕರೀತಿದ್ದ ಆಕೆಯನ್ನು. ನಯವಾಗಿ ನಿರಾಕರಿಸ್ತಾನೆ. ಅಷ್ಟರಲ್ಲಿ ಸಾವಿತ್ರಮ್ಮ ಬಂದರು. ಆರ್ಯನ್ ತಡ ಮಾಡದೆ ಕಾರ್ ಚಲಾಯಿಸಿದನು. ದಾರಿಯುದ್ದಕ್ಕೂ ಸಾವಿತ್ರಮ್ಮ ಅನನ್ಯ ಮತ್ತು ಅವಳ ಸ್ನೇಹಿತೆಯ ಬಗ್ಗೆ ತುಂಬ ಮಾತಾಡ್ತಾ ಇದ್ರು. ಆದರೆ ಆರ್ಯನ ಮನಸ್ಥಿತಿ ಈಗ ಸರಿಯಿಲ್ಲ ಎಂಬುದು ಅವರಿಗೆ ಅರ್ಥವಾಗ್ತಿತ್ತು. ಮನೆಗೆ ತಲುಪಿದ ತಕ್ಷಣ ಅವನು ನೇರವಾಗಿ ತನ್ನ ಕೋಣೆಗೆ ಹೋಗಿ ಬಾಗಿಲನ್ನು ಹಾಕೊಳ್ತಾನೆ. ಇನ್ನೊಂದೆಡೆ ಅನನ್ಯ ಇಂದು ಆರ್ಯನ್ ಒಮ್ಮೆಯಾದರೂ ಬರುತ್ತಾರೆ ಎಂದು ಕಾದು ಕಾದು ಕುಳಿತುಕೊಂಡಿದ್ಲು. ಬೆಳಗ್ಗೆ ಅಪ್ಪ ಆರ್ಯನ್ ಮೆಸೇಜ್ ಬಗ್ಗೆ ಆರ್ಯನ್ ಮೆಸೇಜ್ ಬಗ್ಗೆ ಕೇಳಿದಾಗ ಅವಳಿಗೆ ಯಾಕೋ ಒಂದು ರೀತಿಯ ಸಂಭ್ರಮ ಈಗ ಹುಟ್ಟಿತು. ದಿನವಿಡೀ ಸಾವಿತ್ರಮ್ಮನವರ ಜೊತೆ ಮಾತಾಡ್ತಾ ಕಳೆದಿದ್ಲು. ಸಾವಿತ್ರಮ್ಮ ಆರ್ಯನ್ ಪ್ರತಿ ತಿಂಗಳು ಅವಳ ಬಗ್ಗೆ ಕೇಳ್ತಿರ್ತಾನೆ ಎಂದು ಹೇಳಿದಾಗ ಅವಳ ಭರವಸೆ ಇಮ್ಮಡಿಯಾಗುತ್ತೆ. ಆದರೆ ಸಂಜೆಯಾದರೂ ಆರ್ಯನ್ನಿಂದ ಯಾವುದೇ ಸಮಾಚಾರ ಬಾರದಿದ್ದಾಗ ಅವಳು ನಿರಾಸೆಗೊಳ್ತಾಳೆ. ಇಷ್ಟಕ್ಕೆಲ್ಲ ಕಾರಣ ತನ್ನ ಒಂದು ಅಸಡ್ಡೆಯೋ ಅಥವಾ ಇನ್ನೊಬ್ಬ ವ್ಯಕ್ತಿ ಜೊತೆ ಒಂದಾಗಿರೋದು ಒಂದಾಗಿರುವುದು ಅಂತ ಅವಳು ಗೊತ್ತಿಲ್ಲ. ಅಷ್ಟರಲ್ಲಿ ಮಿತಾ ಮತ್ತು ಅನುಜ್ ಸರ್ ಬಂದಿದ್ರು. ಅವರು ಬಂದಿದ್ದರಿಂದ ಅನನ್ಯ ತನ್ನ ಬೇಸರವನ್ನು ಮರೆತು ಹರಟೆಯನ್ನು ಹೊಡೆಯೋಕೆ ಮಗ್ನಳಾಗ್ತಾಳೆ. ಸಾವಿತ್ರಮ್ಮ ಹೊರಡುವಾಗ ಅನನ್ಯಾಳಿಗೆ ಹೇಳಿದರು, ಆರ್ಯನ್ ಗೇಟ್ ಹತ್ತಿರ ಬಂದಿದ್ದಾನೆ, ನಾನು ಅವನ ಜೊತೆ ಹೋಗ್ತೇನೆ. ಅವನು ಗೇಟ್ವರೆಗೂ ಬಂದು ಒಳಗೆ ಬರಲಿಲ್ವೇ? ಹಾಗಾದರೆ ಅವನಿಗೆ ನನ್ನನ್ನು ಭೇಟಿಯಾಗಲು ಇಷ್ಟವಿಲ್ಲ ಎಂದು ಅನನ್ಯ ತನ್ನಷ್ಟಕ್ಕೆ ತಾನೇ ನೊಂದುಕೊಂಡ್ಳು. ನಾನೇ ಹುಚ್ಚಿ, ಅವನ ಬಗ್ಗೆ ಯೋಚಿಸ್ತಿದ್ದೇನೆ. ಆರ್ಯನ್ ಈ ರಾಯ್ ಚೌಧರಿಗೆ ನನ್ನ ಬಗ್ಗೆ ಯಾಕೆ ಕಾಳಜಿ ಇರ್ತದೆ ಎಂದು ಯೋಚಿಸುತ್ತಾ ಕೋಣೆಗೆ ಹೋಗಿ ಮಲಗಿದ್ಲು. ರಾತ್ರಿ ಹನ್ನೊಂದು ಗಂಟೆಯಾದರೂ ಅವಳಿಗೆ ನಿದ್ದೆ ಬರಲಿಲ್ಲ. ನನ್ನ ಮುಂದಿನ ಜೀವನ ಹೀಗೆ ಇರ್ತದೆಯೇ? ಕಾಗದದ ಮೇಲೆ ಮದುವೆಯಾಗಿದ್ರೂ ಎರಡು ವಿಭಿನ್ನ ಲೋಕಗಳಲ್ಲಿ ಬದುಕ್ತಿದ್ದೀವಲ್ಲ ಎಂದು ನೋವಿನಿಂದ ಹೊರಳಾಡಿದ್ಲು. ಕೊನೆಗೆ ತಡೆಯಲಾರದೆ ಆರ್ಯನ್ಗೆ ಮೆಸೇಜ್ ಕೂಡ ಮಾಡ್ತಾಳೆ, ನೀವು ಇಂದು ಮನೆಗೆ ಯಾಕೆ ಬರಲಿಲ್ಲ? ಅಪ್ಪನನ್ನು ಖುಷಿಪಡಿಸಲು ಒಂದೇ ಒಂದು ಸಲ ಬರಬಹುದಿತ್ತಲ್ವೇ? ಅಪ್ಪ ನಿಮಗೋಸ್ಕರ ಕಾದು ಕುಳಿತಿದ್ರು, ತನ್ನ ಅಳಿಯ ಬರ್ತಾನೆ ತನ್ನನ್ನು ನೋಡೋಕ್ಕೆ ಮತ್ತು ತನ್ನ ಮಗಳನ್ನು ವಿಚಾರಿಸೋಕ್ಕೆ ಅಂತ ಹೇಳಿ. ಅವರ ಆಸೆನೆಲ್ಲ ಮಣ್ಣು ಪಾಲು ಮಾಡಿದ್ರಿ. ಒಂದು ನಿಮಿಷದಲ್ಲೇ ಆರ್ಯನಿಂದ ಉತ್ತರ ಬಂತು, ಕಾಲೇಜಿನಿಂದ ನಿಮ್ಮ ಮನೆಗೆ ತುಂಬ ಜನ ಬಂದಿದ್ರು, ನೀವು ನಮ್ಮ ಬಗ್ಗೆ ಯಾರಿಗೂ ಹೇಳಲಿಲ್ಲ, ಹಾಗಾಗಿ ನಾನು ಒಳಗೆ ಬರುವುದು ಸರಿಯಲ್ಲ ಅಂತ ನಾನಂದುಕೊಂಡೆ. ಅಲ್ಲದೆ ರಾತ್ರಿಯಾಗಿತ್ತು, ಲೀಲಾ ಕಾಯ್ತಾ ಇದ್ಲು. ಅನನ್ಯಾಗೆ ಏನು ಉತ್ತರಿಸಬೇಕೆಂದು ತಿಳಿಯದೆ ಫೋನ್ ಪಕ್ಕಕ್ಕಿಟ್ಟು ಮಲಗಿದ್ಲು. ಆರ್ಯನ್ ಮಲಗಿದ್ದಾನೋ ಇಲ್ಲವೋ ಅವಳಿಗೆ ತಿಳಿದಿರಲಿಲ್ಲ. ಅವನ ಮನಸ್ಸಿನಲ್ಲಿ ಮಾತ್ರ ಅನನ್ಯ ಮತ್ತು ಅನುಜ್, ಅವರಿಬ್ಬರ ಮಾತುಕತೆ, ನಗುವಿನ ಮುಖಗಳು, ಅವರಿಬ್ಬರು ಖುಷಿ ಖುಷಿಯಾಗಿ ಕಳೆಯುತ್ತಿರುವ ಕ್ಷಣಗಳೇ ಮುಂದೆ ಬಂದು ಸುಳಿತಾ ಇದ್ದಾವೆ. ಮರುದಿನ ಬೆಳಗ್ಗೆ ಆರ್ಯನ್ ಕೆಳಗೆ ಹೋಗುವಾಗ ಸಾವಿತ್ರಮ್ಮ ಗಾಬರಿಯಿಂದ ಬರುವುದು ಕಂಡಿತು. ಏನಾಯಿತು ಅತ್ತೆ, ಅನನ್ಯಾಗೆ ಏನಾದರೂ ತೊಂದರೆಯಾಯಿತೇ ಎಂದು ಗಾಬರಿಯಿಂದ ಕೇಳಿದನು. ಸಾವಿತ್ರಮ್ಮ ಹೇಳಿದರು, ಅನನ್ಯಾಗೆ ಏನೂ ಆಗಿಲ್ಲಪ್ಪ, ಆದರೆ ಲೀಲಾಗೆ ಬೆಳಗ್ಗೆಯಿಂದ ತುಂಬ ಜ್ವರ ಬಂದಿದೆ, ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕು ಅಂತ ಯೋಚಿಸ್ತಿದ್ದೇನೆ. ಹೌದು ಅತ್ತೆ, ತಡ ಮಾಡಬೇಡಿ, ಈಗಿನ ಹವಾಮಾನ ಸರಿಯಿಲ್ಲ ಎಂದ ಆರ್ಯನ್. ಆದರೆ ಮಗನೇ, ಅನನ್ಯಾಗೆ ಅವಳಿಗೆ ಸ್ನಾನ ಮಾಡಲು, ಊಟ ಮಾಡಲು ಸಹಾಯ ಬೇಕಲ್ವೇ ಎಂದು ಸಾವಿತ್ರಮ್ಮ ಚಿಂತಿತರಾದರು. ಸರಿ ಸರಿ ಅತ್ತೆ, ನೀವು ಚಿಂತಿಸಬೇಡಿ, ನನಗೆ ಇಂದು ಕಾಲೇಜಿನಲ್ಲಿ ತರಗತಿಗಳು ಏನಿಲ್ಲ, ನಾನು ಹನ್ನೆರಡು ಗಂಟೆಯೊಳಗೆ ಅನನ್ಯಾಳ ಮನೆಗೆ ಹೋಗ್ತೇನೆ. ನೀವು ಇವತ್ತು ಲೀಲಾ ಜೊತೆ ಇರಿ, ಅವಳನ್ನು ನೋಡ್ಕೊಳ್ಳಿ. ಅವನ ಮಾತು ಕೇಳಿ ಸಾವಿತ್ರಮ್ಮನವರಿಗೆ ಒಂದು ರೀತಿಯ ಸಮಾಧಾನ ಅನ್ನೋದು ಆಗುತ್ತೆ. ಅನನ್ಯ ಅತ್ತೆಯ ದಾರಿಯನ್ನು ಕಾಯ್ತಾ ಇದ್ಲು. ಆದರೆ ಆರ್ಯನ್ ಬರುತ್ತಾನೆ ಎಂದು ತಿಳಿದಾಗ ಅವಳ ಎದೆ ಬಡಿತ ಒಂದು ಮಟ್ಟಕ್ಕೆ ಜೋರಾಗತ್ತೆ. ಊಟ ಮಾಡಲು, ಸ್ನಾನ ಮಾಡಲು ಈ ಮನುಷ್ಯನ ಸಹಾಯ ಪಡೆಯಬೇಕೆ ಎಂದು ಅವಳಿಗೆ ಸಂಕೋಚವಾಯಿತು. ಆರ್ಯನ್ ಅನನ್ಯಾಳ ಮನೆಗೆ ಬಂದಾಗ ಇಬ್ಬರ ನಡುವೆ ಸ್ವಲ್ಪ ಹೊತ್ತು ಮೌನ ಆವರಿಸುತ್ತೆ. ಆರ್ಯನ್ ಮಾತನಾಡಲು ಶುರು ಮಾಡ್ದ, ನಿನ್ನೆಯ ಘಟನೆಯಿಂದ ನೀನು ಕೋಪಗೊಂಡಿದ್ದೀಯಾ ಎಂದು ನನಗೆ ಅರ್ಥವಾಗಿದೆ. ಆದರೆ ನೀನು ಬಂದಿದ್ದರೆ ನಿನಗೆ ಮುಜುಗರವಾಗ್ತಿತ್ತು ಎಂದು ಬರಲಿಲ್ಲ. ಈಗ ಲೀಲಾಗೆ ಹುಷಾರಿಲ್ಲದ ಕಾರಣ ಸಾವಿತ್ರಮ್ಮನವರು ಇಲ್ಲಿಗೆ ಬರೋಕೆ ಸಾಧ್ಯವಾಗಲಿಲ್ಲ ಅಷ್ಟೇ. ಇನ್ನೇನು, ಅದಕ್ಕೋಸ್ಕರ ನಾನೇ ಬಂದೆ. ಅನನ್ಯ ಸಣ್ಣ ದನಿಯಲ್ಲಿ ಓ ಸರಿ ಅಂತ ಅಂದ್ಲು.
ಆರ್ಯನ್, ನಿನಗೆ ಈ ಒಂದು ಸ್ಥಿತಿ ಬರೋದಕ್ಕೆ, ನಿನ್ನ ಆರೋಗ್ಯ ಕೆಡೋದಕ್ಕೆ ಎಲ್ಲೋ ಒಂದು ಕಡೆ ನಾನೇ ಕಾರಣ ಅನ್ಸುತ್ತಲ್ವಾ? ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಏನಾದರೂ ಸಹಾಯ ಮಾಡಲು ಬಯಸ್ತೇನೆ. ನೀವು ಏನಾದರೂ ತಿನ್ನುತ್ತೀರಾ? ಅಪ್ಪ ನಿನ್ನೆ ಅಡುಗೆ ಮಾಡಬೇಡಿ ಎಂದಿದ್ರು. ಫ್ರಿಜ್ನಲ್ಲಿ ಲುಚ್ಚಿ ಮತ್ತು ಬೇಳೆ ಇದೆ, ಅದನ್ನೇ ತಿಂತೇನೆ ಅಂದುಕೊಂಡಿದ್ದೆ ಎಂದ್ಲು ಅನನ್ಯ. ನೀನು ಸುಮ್ಮನೆ ಕುಳಿತುಕೋ, ನಾನು ಅಡುಗೆ ಮಾಡಿಕೊಡ್ತೀನಿ. ಅಡುಗೆ ಮನೆಯಲ್ಲಿ ಏನೇನಿದೆ ಅಂತ ಸ್ವಲ್ಪ ಬಂದು ತೋರಿಸು. ನಾನು ನನ್ನ ತಾಯಿಯಿಂದ ಅಡುಗೆಯನ್ನು ತುಂಬ ಚೆನ್ನಾಗಿಯೇ ಕಲಿತಿದ್ದೀನಿ ಎಂದ ಆರ್ಯನ್. ಅನನ್ಯಾಗೆ ಒಂದು ಕಡೆ ಪರಮಾಶ್ಚರ್ಯವಾಯಿತು. ಒಂದಿನ ಊಟ ಬೇಡ ಎಂದು ಅವಮಾನಿಸಿದವನು ಇಂದು ತಾನೇ ಅಡುಗೆ ಮಾಡ್ತೇನೆ ಅಂತ ಇದ್ದಾನಲ್ಲ, ಇದ್ಯಾವ ಥರ ಅನ್ನೋದೇ ಅವಳಿಗೆ ಅರ್ಥ ಆಗಲಿಲ್ಲ. ಅನನ್ಯ ಮಧ್ಯಾಹ್ನಕ್ಕೆ ಒಂದು ಎಗ್ ಕರಿ, ಸೂಕ್ತೋ ಮೀನ್ಸ್ ಚಪಾತಿ ಬೇಕೆಂದು ಕೇಳಿದ್ಲು. ಅವಳ ತಾಯಿಯ ನೆನಪಿನ ಆಹಾರ ಅದಾಗಿತ್ತು. ಆರ್ಯನ್ ಒಂದು ಗಂಟೆ ಕಾಲ ಅಡುಗೆ ಮನೆಯಲ್ಲಿ ಕಷ್ಟಪಟ್ಟು ಅಡುಗೆ ಮಾಡ್ತಾನೆ. ರುಚಿಯಾಗೇನು ಅಡುಗೆ ಮಾಡ್ದ, ಆದರೆ ಮಾಡೋ ವಿಧಾನದಲ್ಲಿ ಸ್ವಲ್ಪ ಸಮಯ, ಸ್ವಲ್ಪ ತಾಳ್ಮೆ ತಗೊಳ್ತಾನೆ. ಅನನ್ಯ ಬಾಗಿಲ ಬಳಿ ಕುಳಿತು ಪ್ರತಿಯೊಂದು ವಸ್ತು ಎಲ್ಲಿದೆ ಅಂತ ಹೇಳ್ಕೊಡ್ತಿದ್ದಾಳೆ. ಅಡುಗೆ ಮುಗಿದ ನಂತರ ಅನನ್ಯ ಹಿಂಜರಿಕೆಯಿಂದ ಹೇಳಿದ್ಲು, ನಾನು ಸ್ನಾನ ಮಾಡಬೇಕು, ಆದರೆ ಈ ಕೈಯನ್ನು ಇಟ್ಕೊಂಡು ನಾನು ಒಬ್ಬಳೇ ನಿಭಾಯಿಸೋಕೆ ಸಾಧ್ಯ ಇಲ್ಲ. ಅವಳು ಹೇಳುತ್ತಿದ್ದಂತೆ ಕೆನ್ನೆಗಳು ಕೆಂಪಾಗಿದ್ವು. ಪಕ್ಕದ ಮನೆಯ ತಂಗಿಯನ್ನು ಕರೆಯುತ್ತೇನೆ ಎಂದು ಹಠ ಹಿಡಿದಾಗ ಆರ್ಯನ್ ಗದರಿಸಿದನು. ನಾನು ಇಲ್ಲೇ ಇರುವಾಗ ಪಕ್ಕದ ಮನೆಯವ್ರು ಯಾಕೆ ಬೇಕು? ಅವರಿಗೇನಾದರೂ ಅನುಮಾನ ಬಂದರೆ ಏನು ಮಾಡೋದು? ಅನನ್ಯಾಗೆ ಅಸಹಾಯಕತೆ ಕಾಡಿತ್ತು. ಇಬ್ಬರ ನಡುವೆ ಅಂತಹ ದೈಹಿಕ ಅಥವಾ ಭಾವನಾತ್ಮಕ ಸಂಬಂಧ ಬೆಳೆದಿರಲಿಲ್ಲ. ಕೇವಲ ಸಮಾಧಾನವಷ್ಟೇ ಇತ್ತು. ಆದರೆ ಡಾಕ್ಟರ್ ಹೇಳಿದಂತೆ ಗಾಯವನ್ನು ಸ್ವಚ್ಛಗೊಳಿಸಲೇಬೇಕಿತ್ತು. ಆರ್ಯನ್ ಮೆಲ್ಲನೆ ಹೇಳಿದ್ದು, ಅನನ್ಯ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಅಷ್ಟೇ. ನೀನು ನನ್ನ ಹೆಂಡತಿ, ಇದರಲ್ಲಿ ಮುಜುಗರ ಪಡುವುದಂತಹದ್ದೇನೂ ಇಲ್ಲ. ನಿನ್ನ ಬೆನ್ನಿನ ಮೇಲೆ ಗಾಯಕ್ಕೆ ಔಷಧಿ ನಾನೇ ಹಚ್ಚಲೇಬೇಕು. ಅನನ್ಯ ತಲೆ ತಗ್ಗಿಸಿ ಕುಳಿತಿದ್ಲು. ಆರ್ಯನ್ ಅವಳಿಗೆ ಬಟ್ಟೆ ಬದಲಿಸಲು ಮತ್ತು ಸ್ನಾನ ಮಾಡಲು ಸಹಾಯ ಮಾಡಲು ಮುಂದಾದಾಗ ಅವಳು ತುಂಬ ಅಂದರೆ ತುಂಬ ಅನಾನುಕೂಲಕ್ಕೊಳಗಾದಳು. ಮೀನ್ಸ್ ಅವಳಿ ಅವರಿಬ್ಬರ ನಡುವೆ ಯಾವುದೇ ರೀತಿಯ ದೈಹಿಕ ಸಂಬಂಧ ಇನ್ನೂ ಆಗಿಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ಮುಜುಗರ. ನಾನು ನಿಮ್ಮ ಮುಂದೆ ಸಂಕೋಚ ಪಡ್ತೇನೆ, ದಯವಿಟ್ಟು ಪರದೆಯ ಇನ್ನೊಂದು ಬದಿಯಲ್ಲಿ ನಿಲ್ಲಿ ಅಂದ್ಲು. ಆರ್ಯನ್ ಹ್ಯಾಂಡ್ ಶವರ್ ಮೂಲಕ ಅವಳಿಗೆ ಸ್ನಾನ ಮಾಡಿಸಲು ಸಹಾಯ ಮಾಡ್ತಾನೆ. ಅವನು ಅವಳನ್ನು ನೋಡಿ ಅವಳಿಗೆ ಮುಜುಗರವಾಗಬಾರದೆಂದು ಕಣ್ಣು ಮುಚ್ಚಿ ಅಥವಾ ಪರದೆಯ ಮರೆಯಲ್ಲಿ ನಿಂತು ಅವಳ ಬೆನ್ನು ಕುತ್ತಿಗೆಯನ್ನು ಅತ್ಯಂತ ಕರುಣೆಯಿಂದ ತೊಳಿತಾನೆ. ಆ ಕ್ಷಣದಲ್ಲಿ ಅನನ್ಯಾಗೆ ಈ ಮನುಷ್ಯ ಎಷ್ಟು ಭಿನ್ನ ಎಂದು ಅರಿವಾಗುತ್ತೆ. ಹಠಮಾರಿ, ಗಂಭೀರ, ದುರಹಂಕಾರಿ ಎಂದುಕೊಂಡಿದ್ದಂತಹ ತನ್ನ ವರ ಇಷ್ಟು ಮೃದುವಾಗಿ ವರ್ತಿಸ್ತಿರೋದು ಅವಳ ಮನಸ್ಸನ್ನು ಕರಗಿಸುತ್ತೆ. ಇಷ್ಟು ದಿನಗಳ ಕಹಿ ಮಾಯವಾಗಿ ಯಾವುದೋ ಒಂದು ಹೊಸ ಭಾವನೆ ಚಿಗುರೊಡೆದಂತೆ ಭಾಸವಾಗಿತ್ತು. ಅವರ ಈ ಅಸ್ಥಿರ ಸಂಬಂಧ ಈಗ ಯಾವ ತಿರುವು ಪಡೆಯಬಹುದು? ಆರ್ಯನ ಈ ಕಾಳಜಿ ಅನನ್ಯಾಳ ಮನಸ್ಸನ್ನು ಗೆಲ್ಲುತ್ತದೆಯೇ ಎಂಬುದು ಇಬ್ಬರಿಗೂ ಕೂಡ ತಿಳಿದಿರಲಿಲ್ಲ.
ನೋಡೋಣ ಮುಂದಿನ ಭಾಗದಲ್ಲಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮೆಂಬರ್ಶಿಪ್ ತೊಗೊಂಡಿರೋರಿಗೆ ಟ್ವೆಂಟಿ ಫೋರ್ ಅವರ್ಸ್ ಮುಂಚಿತವಾಗಿ ಕಥೆಗಳು ಸಿಗುತ್ತೆ. ಧನ್ಯವಾದ.